ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಿಕ್ಕಿರಿದು ಜನಸ್ತೋಮದ ನಡುವೆ ರೋಮಾಂಚನಕಾರಿ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ. ಬಸವನಬಾಗೇವಾಡಿ ಪಟ್ಟಣದಲ್ಲಿ ಬಸವೇಶ್ವರ ಜಾತ್ರೆ ನಿಮಿತ್ತ ಹಮ್ಮಿಕೊಂಡ 55 HP tractor ಜಗ್ಗುವ ಸ್ಪರ್ಧೆ ನೆರೆದಿದ್ದ ಜನರನ್ನ ರೋಮಾಂಚನ ಮಾಡಿತು. 35ಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಆಯೋಜಕರಲ್ಲಿ ಹೆಸರು ನೋಂದಾಯಿಸುವ ಸ್ಪರ್ಧಾಳುಗಳ ಹೆಸರನ್ನ ಲಾಟ್ ಮಾಡುವ ಮೂಲಕ ಎದುರಾಳಿ ಸ್ಪರ್ಧಾಳುಗಳನ್ನ ಆಯ್ಕೆ ಮಾಡಲಾಯಿತು. ನಂತರ ಎರಡು ಟ್ರ್ಯಾಕ್ಟರ್ಗಳ ಹಿಂಭಾಗದ ಹುಕ್ಕಿಗೆ ಕಬ್ಬಿಣದ ರಾಡ್ನಿಂದ ಜೋಡಿಸಿ ಎರಡು ಟ್ರ್ಯಾಕ್ಟರ್ಗಳ ಮಧ್ಯೆ ಜಗ್ಗಾಟ ಆರಂಭಿಸಲಾಯಿತು. ಎರಡು ಟ್ರ್ಯಾಕ್ಟರ್ಗಳ ಮುಂದಿನ ಎರಡು ಗಾಲಿಯನ್ನ ಮೇಲೆತ್ತಿ ಜಗ್ಗಾಟ ಆರಂಭವಾಗ್ತಾ ಇದ್ದಂತೆ ನೆರೆದಿದ್ದ ಜನರು ಸಿಳ್ಳೆ ಕೇಕೆ ಹಾಕಿ ಸಂಭ್ರಮಿಸುವ ಮೂಲಕ ಸ್ಪರ್ಧಾಳುಗಳನ್ನ ಹುರಿದುಂಬಿಸಿದ್ರು. ಗ್ರಾಮೀಣ ಭಾಗದ ಜನಪ್ರಿಯ ಕ್ರೀಡೆಯಾಗಿರುವ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯನ್ನ ವೀಕ್ಷಣೆ ಮಾಡಲು ಜನಸ್ತೋಮ ಕಿಕ್ಕಿರಿದು ಸೇರಿದ್ದು ವಿಶೇಷವಾಗಿತ್ತು. ಸಂದರ್ಭದಲ್ಲಿ ಊರಿನ ಪೂಜ್ಯರು ಮತ್ತು ಅಶೋಕ ಹರಿವಾಳ, ಸುರೇಶ್ ಹರಿವಾಳ, ಮೀರ್ಸಾಬ್ ಕೊರಬು, ಕಮಿಟಿಯ ಪದಾಧಿಕಾರಿಗಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು.
ರಣಕಣಕ್ಕೆ ಬರ್ತಕ್ಕಂತಹ ಬಹಳ ಗಾಡಿಗಳು ಇವು ನಮ್ಮ ನಮ್ಮ ಕಮಿಟಿ ಗಾಡಿಗಳು. ಇನ್ನ ಇಲ್ಲಿ ಗಾಡಿ ಬೇರೆ. ರಣಕಣಕ್ಕೆ ಬರ್ತಕ್ಕಂತಹ ಬಹಳ ಗಾಡಿಗಳು. ಬಹುಶಃ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತಹದ್ದು ಈ ಟ್ರ್ಯಾಕ್ಟರ್ ಜಗ್ಗಾಟವನ್ನು ನೋಡಿ ಸಂತೋಷ ಪಡುವುದರ ಸಲುವಾಗಿ. ಸೋಲು ಗೆಲುವಿನ ಮೆಟ್ಟಲು ಅಂತ ಹೇಳ್ತಾರೆ. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ, ನಾವೆಲ್ಲರೂ ಕೂಡ ಜೀವನದಲ್ಲಿ ಸಮಾನವಾಗಿ ಎಲ್ಲವನ್ನ ಅನುಭವಿಸುವಂತಹ ಭಾವವನ್ನು ಉಳ್ಳವರಾಗಿರಬೇಕು. ಯಾರೂ ಕೂಡ ಮಾನಸಿಕವಾಗಿ ಹಿಂಸೆಯನ್ನ ತಾಳಿ ನಾನು ಸೋತೆ ಅನ್ನುವಂತಹ ಭಾವದಿಂದ ಕುಗ್ಗಬಾರದು, ಗೆದ್ದೆ ಅನ್ನುವಂತಹ ಭಾವದಿಂದ ಹಿಗ್ಗಬಾರದು. ಶರಣರು ಹೇಳ್ತಾರೆ, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲವೇ ಮನುಜ ಅಂತ ಹೇಳ್ತಾರೆ.
ಬಹುಶಃ ನಾವು ನೀವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತಹದ್ದು ಈ ಟ್ರ್ಯಾಕ್ಟರ್ ಜಗ್ಗಾಟವನ್ನು ನೋಡಿ ಸಂತೋಷ ಪಡುವುದರ ಸಲುವಾಗಿ. ಸೋಲು ಗೆಲುವಿನ ಮೆಟ್ಟಲು ಅಂತ ಹೇಳ್ತಾರೆ. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ನಾವೆಲ್ಲರೂ ಕೂಡ ಜೀವನದಲ್ಲಿ ಸಮಾನವಾಗಿ ಎಲ್ಲವನ್ನ ಅನುಭವಿಸುವಂತಹ ಭಾವವನ್ನು ಉಳ್ಳವರಾಗಿರಬೇಕು. ಯಾರೂ ಕೂಡ ಮಾನಸಿಕವಾಗಿ ಹಿಂಸೆಯನ್ನ ತಾಳಿ ನಾನು ಸೋತೆ ಅನ್ನುವಂತಹ ಭಾವದಿಂದ ಕುಗ್ಗಬಾರದು, ಗೆದ್ದೆ ಅನ್ನುವಂತಹ ಭಾವದಿಂದ ಹಿಗ್ಗಬಾರದು. ಶರಣರು ಹೇಳ್ತಾರೆ, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ, ಬಡತನ ಸಿರಿತನ ಸ್ಥಿರವಲ್ಲವೋ ಮನುಜ ಅಂತ ಹೇಳ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.